Hi friends, welcome to Ganavi YouTube channel. ನಾನಿವತ್ತು ಹೊಸ ರೆಸಿಪಿ ಎಂದಕ್ಕೆ ಬಂದಿದ್ದೀನಿ. ಇವತ್ತು ಏನು ಸ್ಪೆಷಲ್ ಅಂದರೆ ಮೊಳಕೆ ಹುರುಳಿಕಾಳು ಬಸ್ಸಾರು. ಸಾಮಾನ್ಯವಾಗಿ ಸೊಪ್ಪು, ಹೀರೆಕಾಯಿ, ಬೀನ್ಸು ಅದರಲ್ಲೆಲ್ಲ ಬಸ್ಸಾರು ಮಾಡಿರೋದು ನೋಡಿರ್ತೀರ. ಮೊಳಕೆ ಹುರುಳಿಕಾಳಲ್ಲೂ ಮಾಡಿರ್ತಾರೆ. ಅದಕ್ಕೋಸ್ಕರ ಇವತ್ತು ನಾನು ಮೊಳಕೆ ಹುರುಳಿಕಾಳು ಬಸ್ಸಾರು ಮಾಡೋದು ತೋರಿಸೋಣ ಅಂತ ಮಾಡ್ತಾಯಿದ್ದೀನಿ. ಮೊಳಕೆ ಹುರುಳಿಕಾಳು ಹಾಕಿದ್ದೀನಿ, ಕುಕ್ಕರಲ್ಲಿ ಬೇಯ್ತಾ ಐತೆ ಮೊಳಕೆ ಹುರುಳಿಕಾಳು, ನೋಡ್ತಾ ಇರ್ಬೋದು ಬೇಯ್ತಾ ಇದೆ. ಇನ್ನು ಬಸ್ಸಾರು ಮಾಡೋಕ್ಕೆ ಮಾಡಲಿಕ್ಕೆ ಸಾರಿಗೆ ಹುರ್ಕೊಂಡು ಇದೆಲ್ಲ ರುಬ್ಕೊಳೋದು ಏನೇನು ಬೇಕು ಅಂತ ತೋರಿಸ್ತೀನಿ. ಒಂದು ನಿಂಬೆಹಣ್ಣು ಗಾತ್ರದ್ದೊಂದು, ಸ್ವಲ್ಪ ಹುಣಸೆಹಣ್ಣು, ಒಂದು ಮೀಡಿಯಮ್ ಸೈಜ್ದು ಈರುಳ್ಳಿ, ಒಂದು ಗಡ್ಡೆ ಬೆಳ್ಳುಳ್ಳಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಕರಿಬೇವು, ಒಣಮೆಣ್ಸಿನ್ಕಾಯಿ ಒಂದು ಹತ್ತರಿಂದ ಹನ್ನೆರಡು ಒಣಮೆಣ್ಸಿನ್ಕಾಯಿ. ನಮಗೆ ಒಣಮೆಣ್ಸಿನ್ಕಾಯಿ ಹುರಿದ್ಬಿಟ್ಟು ಹಾಕಿದ್ರೆ ಟೇಸ್ಟ್ ಚೆನ್ನಾಗಿರುತ್ತೆ, ಫ್ರೆಶ್ಶಾಗೂ ಇರುತ್ತೆ ಅದು ಹಾಕಿದ್ರೆ. ಒಂದು ಸ್ಪೂನಷ್ಟು ಜೀರಿಗೆ, ಒಂದು ಟೊಮೊಟೊ, ಇದು ನಾಟಿ ಟೊಮೊಟೊ, ಒಂದು ಟೊಮೆಟೊ ಸಾಕು. ಮತ್ತು ಇದು ಕಾಳು ಒಗ್ಗರಣೆಗೆ ಈರುಳ್ಳಿ ಮಾಮೂಲಿ, ಈಗ ಸ್ವಲ್ಪ ತೆಂಗಿನಕಾಯಿ ಪಲ್ಯಕ್ಕೆ ಕಾಳಿಗೆ ಹಾಕಕ್ಕಿದು. ಇವಾಗ ಮಾಡೋಕ್ಕೆ ಸ್ಟಾರ್ಟ್ ಮಾಡೋಣ. ಕಾಳು ಬೇಯ್ತಾ ಇದೆ, ಉಪ್ಪು ಹಾಕ್ಬಿಟ್ಟು ಮೂರು ವಿಸ್ ಮೂರಿಂದ ನಾಲ್ಕು ವಿಸಿಲ್ ಬರ್ಸ್ಕೊಳ್ಳೋಣ ಕಾಳು. ಈರುಳ್ಳಿ ಬೆಳ್ಳುಳ್ಳಿ ಫ್ರೈ ಆಗ್ತಾಯಿದೆ. ಇವಾಗ ಅದಕ್ಕೆ ಒಣಮೆಣ್ಸಿನ್ಕಾಯಿ ಸೇರ್ಸೋಣ. ನಾವು ತೋರಿಸಿದಷ್ಟು ಕ್ವಾಂಟಿಟಿ ಒಣಮೆಣ್ಸಿನ್ಕಾಯಿ ಹಾಕ್ತಾಯಿದ್ದೀನಿ. ಈರುಳ್ಳಿ ಬೆಳ್ಳುಳ್ಳಿ ಸ್ವಲ್ಪ ಕಲರ್ ಚೇಂಜ್ ಆಗಿದೆ. ಇವಾಗ ಕರ್ಬೇವಿನ ಹಾಕೋಣ. ಒಂದು ಇಡಿಯಷ್ಟು ಕರ್ಬೇವಿನ ಸೊಪ್ಪು ಹಾಕೋಣ, ಚೆನ್ನಾಗಿರುತ್ತೆ. ಒಂದು ಇಡೀ ಕರಿಬೇವು ಫ್ರೆಶ್ಶಾಗಿ ಹುರಿದು ಇದು ಹಾಕಿದ್ರೆ ಸೂಪರ್ ಟೇಸ್ಟ್ ಇರುತ್ತೆ. ಸ್ವಲ್ಪ ಫ್ರೈ ಆಗಲಿ. ಇವಾಗ ಇದಕ್ಕೆ ಜೀರಿಗೆ ಸೇರಿಸ್ಕೊಳ್ಳೋಣ. ಒಂದು ಸ್ಪೂನಷ್ಟು ಜೀರಿಗೆ ಸೇರಿಸ್ಕೊತಾ ಇದ್ದೀನಿ. ಇದು ಫ್ರೈ ಮಾಡ್ಕೊಳ್ಳೋಣ, ರುಬ್ಬಕ್ಕಿದು ಫ್ರೈ ಮಾಡ್ಕೊಳ್ಳೋಣ. ಕುಕ್ಕರ್ ಇವಾಗ ಒಂದು ವಿಸಿಲ್ ಬಂದಿದೆ, ಒಂದು ಮೂರು ವಿಸಿಲ್ ಬರಬೇಕು. ಕಾಳು ಚೆನ್ನಾಗಿ ಬೇಯಬೇಕು ಅಂದರೆ ಒಂದು ಮೂರು ವಿಸಿಲ್ ಬರಬೇಕು. ಮೂರು ವಿಸಿಲ್ ಬಂದರೆ ನಮಗೆ ಕಾಳು ಕರೆಕ್ಟಾಗಿರುತ್ತೆ. ಇವಾಗ ಒಂದು ವಿಸಿಲ್ ಬಂದಿದೆ. ನಾವು ಆವಾಗಲೇ ತೋರಿಸಿದ್ವಲ್ಲ, ಈರುಳ್ಳಿ ಬೆಳ್ಳುಳ್ಳಿ ಎಲ್ಲ ಫ್ರೈ ಮಾಡ್ಕೊಂಡಿದ್ದೆ. ಸ್ವಲ್ಪ ಒಂದೇ ಒಂದು ಸ್ಪೂನಷ್ಟು ತೆಂಗಿನಕಾಯಿ, ಜಾಸ್ತಿ ಹಾಕಿಲ್ಲ ನಾವು. ಮತ್ತು ಒಂದು ಸೌಟಷ್ಟು ಕಾಳು, ಬೆಂದಿರೋ ಕಾಳು, ಹುಣಸೆಹಣ್ಣು ಆವಾಗಲೇ ತೋರಿಸಿದ್ವಲ್ಲ ಹುಣಸೆಹಣ್ಣು, ಮತ್ತು ಆವಾಗಲೇ ಸಾಂಬಾರು ಪುಡಿ ತೋರಿಸಿರ್ಲಿಲ್ಲ. ಸೊ ಒಂದು ಒಂದು ಸ್ಪೂನಷ್ಟು ಸಾಂಬಾರು ಪುಡಿ, ಒಂದು ಟೊಮೆಟೊ ಆವಾಗಲೇ ತೋರಿಸಿದ್ವಲ್ಲ ಟೊಮೆಟೊ, ಕೊತ್ತಂಬರಿ, ಇವಾಗೆಲ್ಲ ಹಾಕ್ಕೊಂಡು ನುಣ್ಣಗೆ ರುಬ್ಕೊಳ್ಳೋಣ.
ಕಾಳು ನೋಡಿ ಮೂರು ವಿಸಿಲ್ ಬಂದಿದೆ, ಈ ಥರ ಬೆಂದಿದೆ, ಚೆನ್ನಾಗಿ ಬೆಂದಿದೆ ಕರೆಕ್ಟಾಗಿ. ಮೂರು ವಿಸಿಲಿ ಕರೆಕ್ಟಾಗಿ ಈ ಥರ ಬಾಗಿದೆ, ಚೆನ್ನಾಗಿದೆ. ಇದು ಕಾಳು ಬೇಯಿಸಿರೋ ನೀರು. ಇವಾಗ ರುಬ್ಬ ಖಾರ ರುಬ್ಕೊಂಡು ಇದರಲ್ಲಿ ಒಗ್ಗರಣೆಗೆ ಹಾಕೊಳ್ಳೋಣ. ಇದೇ ಕಾಳು ಬೇಯಿಸಿರೋ ನೀರು. ಇವಾಗ ನುಣ್ಣಗೆ ಇದೆಲ್ಲ ಹಾಕ್ಕೊಂಡು ರುಬ್ಕೊಂಡು ಒಗ್ಗರಣೆ ಮಾಡ್ಕೊಳ್ಳೋಣ. ಎಲ್ಲ ನುಣ್ಣಗೆ ರುಬ್ಕೊಳ್ಳೋಣ. ಇವಾಗ ನುಣ್ಣಗೆ ರುಬ್ಕೊಂಬರ್ತೀನಿ. ನುಣ್ಣಗಾಗಿದೆ. ಇವಾಗ ಒಗ್ಗರಣೆಗೆ ಹಾಕೊಳ್ಳೋಣ. ಇವಾಗ ಪಲ್ಯ ಒಗ್ಗರಣೆಗೆ ಎಣ್ಣೆ ಬಿಟ್ಟಿದೆ. ಒಂದು ಮೂರರಿಂದ ನಾಲ್ಕು ಸ್ಪೂನ್ ಎಣ್ಣೆ ಹಾಕಿದೆ. ಸ್ವಲ್ಪ ಸಾಸಿವೆ, ಸಾಸಿವೆ ಚಿಟಾಪಟ ಅಂದಿದ್ದಾಗಿದೆ. ಇವಾಗ ಈರುಳ್ಳಿ ಒಗ್ಗರಣೆ, ಈರುಳ್ಳಿ ಕರಿಬೇವು ಹಾಕ್ತಾಯಿದ್ದೀವಿ. ಫ್ರೈ ಆಗಲಿ, ಇದು ಚೆನ್ನಾಗಿ ಫ್ರೈ ಆಗಬೇಕು. ಸ್ವಲ್ಪ ಉಪ್ಪು ಹಾಕೋಣ, ಈರುಳ್ಳಿ ಬೇಗ ಸಾಫ್ಟ್ ಆಗುತ್ತೆ. ಸ್ವಲ್ಪ ಉಪ್ಪು, ಮೆಣಸಿನ್ಕಾಯಿ ಹಾಕೋಣ ಒಗ್ಗರಣೆಗೆ. ಮೆಣಸಿನ್ಕಾಯಿ ಫಸ್ಟೇ ಹಾಕಿದ್ರೆ ಘಾಟಾಗಿರ್ತೈತೆ, ಅದಕ್ಕೆ ಈರುಳ್ಳಿ ಒಂದು ಸ್ವಲ್ಪ ಫ್ರೈ ಆಗಿ ಈರುಳ್ಳಿ ಟ್ರಾನ್ಸ್ಪರೆಂಟ್ ಆದಮೇಲೆ ಮೆಣಸಿನ್ಕಾಯಿ ಹಾಕಬೇಕು. ಈರುಳ್ಳಿ ಆಗಿದೆ. ಇವಾಗ ತೆಂಗಿನಕಾಯಿ ತುರಿ ಹಾಕೋಣ. ಈ ಕಾಳಿಗೆ ತೆಂಗಿನಕಾಯಿ ಹಾಕಿದ್ರೆ ತುಂಬ ಟೇಸ್ಟ್ ಇರುತ್ತೆ. ಆವಾಗಲೇ ತುರಿದಿಟ್ಕೊಂಡಿರೋಂಥ ತೆಂಗಿನಕಾಯಿ ಹಾಕ್ತಾಯಿದ್ದೀನಿ. ತೆಂಗಿನಕಾಯಿ ಫಸ್ಟೇ ಹಾಕಿ ಒಂದೆರಡು ಸೆಕೆಂಡ್ ಈ ಥರ ಫ್ರೈ ಮಾಡಬೇಕು, ಅವಾಗ ಚೆನ್ನಾಗಿರುತ್ತೆ. ಹಸಿ ಹಸಿ ಇದಿರಲ್ಲ, ಚೆನ್ನಾಗಿರ್ತೈತೆ. ಅದಕ್ಕೆ ಒಂದೆರಡು ಸೆಕೆಂಡ್ ಕಾಯಿ ಹಾಕಿದ್ಮೇಲೆ ಈ ಥರ ಫ್ರೈ ಮಾಡೋಣ. ಈ ಥರ ಫ್ರೈ ಮಾಡೋಣ ಕಾಯಿ ಹಾಕಿದ್ಮೇಲೆ.
ಸ್ಟಾರ್ಟ್.
ಈರುಳ್ಳಿ ಫ್ರೈ ಆಗಿದೆ. ಇವಾಗ ಕಾಳು ಹಾಕ್ತಾ ಇದ್ದೀನಿ. ಆವಾಗಲೇ ಬೇಯಿಸ್ಕೊಂಡಿದ್ದಲ್ಲ ಕಾಳು, ಹಾಕ್ಬಿಟ್ಟು ಫ್ರೈ ಮಾಡೋಣ. ಈ ಥರ ಈ ಥರ ಚೆನ್ನಾಗಿ ಮಿಕ್ಸ್ ಕೊಡಬೇಕು. ಆಮೇಲೆ ಈ ಥರ ಚೆನ್ನಾಗಿ ಮಿಕ್ಸ್ ಕೊಡಬೇಕು. ಒಗ್ಗರಣೆಲಿ ಚೆನ್ನಾಗಿ ಬಿಸಿ ಆಗಬೇಕು. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಪಲ್ಯ.
ತುಂಬ ಚೆನ್ನಾಗಿದೆ ಪಲ್ಯ. ಇವಾಗ ಪಲ್ಯ ಆಗಿದೆ, ಸಾಂಬಾರ್ಗೆ ಒಗ್ಗರಣೆಗೆ ಮಾಡ್ಕೊಳ್ಳೋಣ. ಇವಾಗ ಪಾತ್ರೆ ಇಟ್ಟಿದೆ, ಸಾಂಬಾರು ಒಗ್ಗರಣೆ ಮಾಡೋಣ. ಇವಾಗ ಒಂದು ಎರಡು ಸ್ಪೂನ್, ಜಾಸ್ತಿ ಬೇಡ, ಒಂದು ಎರಡು ಸ್ಪೂನ್ ಒಗ್ಗ ಆಯಿಲ್ ಹಾಕಿದೆ. ಸಾಸಿವೆ ಒಂದು ಅರ್ಧ ಸ್ಪೂನ್ ಸಾಸಿವೆ, ಸಾಸಿವೆ ಸಿಡೀಲಿ. ಸಾಸಿವೆ ಸಿಡಿತಾ ಇದೆ. ಇವಾಗ ಸಾಸಿವೆ, ಈರುಳ್ಳಿ, ಕರಿಬೇವು ಹಾಕೋಣ. ಈರುಳ್ಳಿ ಜಾಸ್ತಿ ಹಾಕ್ಬಾರ್ದು, ಯಾಕಂದರೆ ರುಬ್ಬಕ್ಕೆ ಹಾಕಿರ್ತೀವಲ್ಲ, ಹಂಗಾಗಿ ಸಾರು ಸ್ವಲ್ಪ ಟೇಸ್ಟ್ ಕಮ್ಮಿ ಬರುತ್ತೆ ಈರುಳ್ಳಿ ಜಾಸ್ತಿ ಹಾಕಿದ್ರೆ. ಅದಕ್ಕೆ ಸ್ವಲ್ಪನೇ ಹಾಕಬೇಕು ಈರುಳ್ಳಿ ಸಾರಿಗೆ, ಬಸ್ಸಾರಿಗೆ. ಇವಾಗ ರುಬ್ಬಿರೋ ಅಂತ ಇದು ಹಾಕ್ತಾಯಿದ್ದೀನಿ ಖಾರ, ಬಸ್ಸಾರು ಖಾರ. ಮತ್ತು ಕೆಲವು ಕಡೆ ಬಸ್ಸಾರನ್ನ ಜಾಸ್ತಿ ಕುದಿಸಲ್ಲ, ಈರುಳ್ಳಿ ಬೆಳ್ಳುಳ್ಳಿ ಘಮ ಹೋಗ್ಬಿಡುತ್ತೆ ಅಂತ. ಒಂದು ಕುದಿ ಬಂದರೆ ಸಾಕು, ಒಂದು ಕುದಿ ಕುದಿಸ್ತಾರೆ. ಇವಾಗ ನಾವು ಹೋಗ್ಲೇ ಕಾಳು ಬೇಯಿಸಿ ಇಟ್ಕೊಂಡಿದ್ವಲ್ಲ ನೀರು, ಅದೇ ನೀರನ್ನೇ ಹಾಕೋಣ, ವೇಸ್ಟ್ ಮಾಡೋದು ಬೇಡ. ಅದೇ ನೀರೇ ಹಾಕಿದ್ರೇನೆ ಬಸ್ಸಾರು ಟೇಸ್ಟ್. ಅದೇ ನೀರೇ ಹಾಕಿ ಜಾರಲ್ಲಾಡಿಸಿ ಉಯ್ಯೋಣ. ಸಾರು ಬಸ್ಸಾರು ಸ್ವಲ್ಪ ತೆಳ್ಳಗೆ ಇರಬೇಕು, ಜಾಸ್ತಿ ಗಟ್ಟಿನೂ ಇರಬಾರ್ದು, ಜಾಸ್ತಿ ತೆಳ್ಳಗೂ ಇರಬಾರ್ದು. ಕಾಳು ಬೇಯಿಸಿರೋ ನೀರೇ ಹಾಕ್ತಾ ಇರೋದು, ನಾವು ಸಪ್ರೇಟ್ ನೀರು ಹಾಕ್ತಾ ಇಲ್ಲ. ಖಾರ ಎಲ್ಲ ಹಾಕಿದಾದ್ಮೇಲೆ ನೀರು ನಮ್ಗೆ ಎಷ್ಟು ಬೇಕೋ ಅಷ್ಟು ನೋಡ್ಕೊಂಡು ನೀರು ಹಾಕೊಳ್ಳೋಣ. ಸಾಕು, ಹಿಂಗಿದ್ರೆ ಕುದ್ರೆ ಸರಿ ಹೋಗುತ್ತೆ ಅನ್ಕೊಂತೀನಿ. ಇಲ್ಲ ಇನ್ನೂ ಸ್ವಲ್ಪ ಹಾಕೋಣ ನೀರು. ಹ್ಞೂ ಸಾಕು ನೋಡಿ, ಇಷ್ಟಿದ್ರೆ ಸಾಕು. ಅದಕ್ಕೂ ಒಂದು ಕುದಿ ಕುದ್ರೆ ಕರೆಕ್ಟಾಗಿರುತ್ತೆ ನಮಗೆ ಸಾರು, ಮುದ್ದೆಗೆ ಎಲ್ಲ ಕರೆಕ್ಟಾಗಿರುತ್ತೆ ನೋಡಿ. ಅದು ಕುದೀಲಿ, ಒಂದು ಕುದಿ ಕುದೀಲಿ. ಕುದೀತೈತೆ ಇವಾಗ, ಚೆನ್ನಾಗಿ ಕುದ್ದೈತೆ. ಸಾಕು, ಒಂದು ಕುದಿ ಬಂದರೆ ನೋಡಿ ಈ ಥರ. ಬಸ್ಸಾರೆಲ್ಲ ಜಾಸ್ತಿ ಕುದಿಸ್ಬಾರ್ದು. ಒಂದು ಕುದಿ ಬಂದಿದೆ, ಆಫ್ ಮಾಡಿ. ಇವಾಗ ಟೇಸ್ಟ್ ಮಾಡುವ ಸಮಯ, ಟೇಸ್ಟ್ ಮಾಡೋಣ.
ಈ ಥರ ರೆಸಿಪಿ ಬೇಕಂದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಫಾಲೋ ಮಾಡಿ. Thank you.